ಮಡ್ಡಿ ಪಲಾಟ್ನಲ್ಲಿ 30-35 ವರ್ಷ ಆದರೂ ನಮಗೆ ಯಾರೂ ಅನುದಾನ ಅನ್ನೋದು ಇಲ್ಲ. ಮಂದಿ ಪರವಾಗಿ ಯಾರೂ ಬಂದು ನಮ್ಮನ್ನ ಎದುರೆತ್ತಿ ನೋಡಿಲ್ರಿ. ನೋಡ್ಲಾರ್ಕ ನಾವು ಈಗ 5 ವರ್ಷ ದಿನ ಆದರೂ ಯಾವ ಊರಿಗೆ ಹೋಗಿ ಸತ್ಯಾಗ್ರಹ ಕೂತ್ರು ನಮ್ಗೆ ಯಾರೂ ಕಣ್ಣು ತೆರ್ಯಾಕ ತಯಾರಿಲ್ರಿ. ನಾವು ಯಾವ ಥರದಿಂದ ಇಲ್ಲಿ ಬದುಕಬೇಕಂತೇಳಿ ನಾವು ವಿಚಾರ ಮಾಡಿದ್ರೆ 12 ತಿಂಗಳು 24 ತಾಸು ಮಂದಿ ದುಡುಕಿ ಮಂದಿ ಐತ್ರಿ. ಇರೋರಿಗೆ ಮನಿ ಇಲ್ರಿ, ಹೋಗಾಕ ಹೊಲ ಇಲ್ರಿ, ಕುಡಿಯಾಕ ನೀರು ಇದ್ದಿದ್ದಿಲ್ಲ, ನೀರಿನ ವ್ಯವಸ್ಥೆ ಮಾಡ್ಯಾರ್ರಿ. ಆದಷ್ಟ ಲೈಟ್ ಅಟ ಹಾಕಿ ಕೊಟ್ರೆ ನಮಗೆ ಇಷ್ಟ ಅಂತ ಹೇಳ್ಕ್ಯಾರ. ಇದನ್ನ ಕಣ್ ತೆರೆದ್ ಬಿಟ್ಟು ಕಣ್ಣು ಮುಚ್ಕೊಂಡ ನಮ್ಮನ್ನ ಕಣ್ಣು ಮುಚ್ಚೆ ಕೊಡ್ತೀರಿ, ನಮಗೂ ಒಟ್ಟ ಇದನ್ನೇ ಇಲ್ರಿ. ಇದಕ್ಕೆ ಏನ್ ಮಾಡಿದ್ರೆ ಏನಾಕತ್ತೈತ್? ನಾವು ಇವತ್ತ ತಿಂಗಳಾದ್ರೂ ಕುಂದಿರ್ಬೇಕಂತ ಕೂತೀವ್ರಿ. ಯಾರು ಬರುವಂತವ್ರು ಬಂದ್ರು ನಾವು ಹೇಳುದಿಲ್ರಿ. ನಿಮ್ ಕೈ ಮುಗಿದು ಕೇಳ್ತೀವಿ, ನಮ್ಗೆ ಕೈಯಾಗ ಕಾಗದ ಕೊಟ್ರನ ನಾವು ತಿಂಗಳು ಬಿಟ್ಟು 2 ತಿಂಗಳಾದ್ರೂ ನಾವು ಎದ್ದ ನಾವು ಹೋಗಿ ಮನ್ಯಾಗ ನಾವು ಕುಂದ್ರಂಗಿಲ್ರಿ. ನಾವು ಇಲ್ಲೇ ಸಾಯುವ ಲೆಕ್ಕಕ್ರ. ಈಗ ತಿಂಗಳ ದಿನ ಆದ್ರೂ ಕುಂದ್ರವ್ರು, 2 ತಿಂಗಳಾದ್ರೂ ಕುಂದ್ರವ್ರು ಸರ್. ನಾವು ನಮಗ ಭಾಳ ಕೆಟ್ಟ ಅನ್ಸೈತ್ರಿ, ಭಾಳ ಒಣವೆ ಸೋಸಾಕತ್ತೀವ್ರಿ ನಾವು ಮಡ್ಡಿ ಪ್ಲಾಟ್ನ್ಯಾಗ. ಈ ಊರಂದ್ರ ಈ ಊರಾಗ ಯಾರು ಕಣ್ ತೆರೆದ ನೋಡಿಲ್ರಿ, ಕಣ್ಣ ಮುಚ್ಚಾರ್ರಿ ಎಲ್ಲಾರು ನಮ್ಮನ್ನ. ಈ ಊರಂದ್ರ ಒಟ್ಟ ದರಪ ಅನ್ನುವಂಥದ್ದು ಮರ್ತ ಬಿಟ್ಟಾರ್ರಿ. ಬರ್ತಾರು, ಹೋಟ್ ಹಾಕಿಸ್ಕೊತಾರು, ಹೋಕಾರು, ಅದನ್ನು ಬಿಟ್ಟಾರ್ರಿ, ಇದನ್ನು ಬಿಟ್ಟಾರ್ರಿ. ಈಗ ಬರ್ತಾರಿ, ಸದ್ದ ಸದ್ದ ಹೋಟ್ ಬಂದಾವತ್ ಬರ್ತಾರ್ರಿ. ನಾವ್ ಏನ್ ಹೇಳೋಣ್ರಿ, ಏನ್ ಹಾಕೊಂಡ್ರಿ ಹೋಟ? ನಮ್ಗೆ ಏನ್ ಮಂದಿ ಊರುಗಳು ನೋಡಿದ್ರ ಹಾಲು ಹಣ್ಣಾಗ್ಯಾವ್ರಿ. ನಮಗೆ ಇಲ್ಲಿ ನೆರವಾರಿ ಬಂದ ಗುಗ್ಡದಾಗ ಕಾಡ್ನ್ಯಾಗ ಕುಣ್ಸಿದಂಗ ಕುಣ್ಸಿದ್ರು ನಮ್ಗೆ ಯಾರು ಕಣ್ ತೆರೆದ್ ನೋಡ್ವಾರ್ರಿ. ಇದನ್ನ ಹೆಂಗ್ ಮಾಡ್ತಿರೋ ಮಾಡ್ರಿ. ಬಂದ್ರು ನಾವ್ ಹೇಳಂಗಿಲ್ರಿ. ನಮಗೆಲ್ಲಾ ಕಾಗದ ಪತ್ರ ತಗೊಂಬಂದ್ ಕೊಟ್ಟಾಗ ನಾವ್ ಹೇಳವ್ರಿ, ಅಣಕ ಮಟ ಹೇಳಂಗಿಲ್ರಿ. ಒಂದ್ ತಿಂಗಳಾದ್ರೂ ಹೇಳಂಗಿಲ್ರಿ, 2 ತಿಂಗಳಾದ್ರೂ ಹೇಳಂಗಿಲ್ಲ. ನಾವ್ ಅಟ್ರ ಗಟ್ಟಿಯಾಗೆ ನಿಂತೀವ್ರಿ. ಈಗ ಕಚೇರಿ ಮುಂದೆ ಹೋಗಿ ಮಾಡಿ ಬಂದೀವ್ರಿ, ಜಮಖಂಡ್ಯಾಗ ಮಾಡಿದೀವ್ರಿ, ಊರಾಗ ಮಾಡಿದೀವ್ರಿ. ಎಷ್ಟ್ ಸರಿ ನಾವು ಇದಕ್ಕೆ ಸತ್ಯಾರ ಕುಂದ್ರನ್ರಿ? ಬಡತನದೊಳಗ ಅದೀವಿ ಅಂದ್ರು ನಿಮ್ಗೆ ಅನುದಾನನ ಕಣ್ಣಿಗೆ ಒಟ್ಟ ಪ್ರತ್ಯಕ್ಷ ಮಾಡವಾರಿ ನಮ್ಮ ನೀವು. ನಾವ್ ಅಂದ್ರ ನೀವು ಕಣ್ಣ ಮುಚ್ಚಾಕತ್ತೀರಿ. ಯಾಕ್ರಿ? ನಾವ್ ಏನ ಗೋರ್ಮೆಂಟ್ ನಿಮ್ಮ ಮನಿಂದ ಕೊಡ್ತೀರಿ ಏನ್ರಿ? ಗೋರ್ಮೆಂಟ್ದಿಂದ ಬಂದಿರ್ತೈತಿ, ನಮ್ಗೆ ಅನುದಾನ ಕೊಡ್ಬೇಕು, ನಮ್ಗೆ ಮನಿನೂ ಹಾಕ್ಬೇಕು, ಇದನ್ನ ಸುಧಾರಣೆ ಮಾಡ್ಬೇಕು ಅನ್ನೋದು ನಿಮ್ಗೆ ಅರಿವು ಐತಿಲ್ರಿ? ಯಾಕೆ ಬಿಟ್ರಿ ನೀವ? ಏನ್ ಕಾರಣಕ್ಕೆ ಬಿಟ್ರಿ? ಇದನ್ನ ಹೇಳ್ರಿ ನಮಗ್ ಮೊದಲ. ಈ ಮಡ್ಡಿ ಪಲಾಟ ಎದಕ್ ಬಿಟ್ರಿ ಅನ್ನೋದು ನಮಗ್ ಇನ್ ಹೇಳೇ ಕೊಡ್ಬೇಕ್ರಿ, ನಮಗ್ ಮಾಡೇ ಕೊಡ್ಬೇಕ್ರಿ. ಕೊಡ್ಲಿಲ್ಲ ಅಂದ್ರೆ ನಮಗ್ ಭಾಳ ತ್ರಾಸ ಐತ್ರಿ. ನಾವು ಇನ್ನ ನಾವು ಯಾವ್ದಕ್ಕೂ ಇದನ್ನ ಹಿಂದಕ್ಕೆ ಸರಿಯಂಗಿಲ್ರಿ. ನಾವು 5 ವರ್ಷ ಹೋರಾಡಿದ್ರು ನಮ್ಗೆ ಯಾವ್ದು ದಂಡಿ ಕೊಟ್ಟಿಲ್ಲ ಅಲ್ರಿ. ಇಲ್ಲೇ ಸಾಯವ ಲೆಕ್ಕ ಕರೆ ಅಟ್ರು ಕೂಡ ನಾವು ಇನ್ ಬಿಡುದಿಲ್ರಿ. ನಾವು ನಿಮ್ಮನ್ನ ಬಿಟ್ರೆ ನಮ್ಮ ಮನ್ಯಾಗ ನಾವು ಈ ಊರ್ ಜಾತಿ ಮಂದಿನ ಅಲ್ರಿ ನಾವು. ಇದಕ್ಕೆ ಇದು ನಿರ್ಣಯ ಮಾಡ್ಕೊಂಡ ಹೇಳ್ಬೇಕಂತ ಕೂತೀವಿ ನೋಡ್ರಿ. ಇದು ಬರ್ಬೇಕಾರೆ ಯಾರು ಬರ್ತೀರಿ? ನಾವು ಒಟ್ಟರು ಸತ್ಯಾಗ್ರ ಕೂತ ಬಿಟ್ಟಿವ್ರಿ. ನಾವು ಉಪವಾಸ ಆದ್ರೂ ಕುಂದ್ರಾಕ್ ತಯಾರ್ದು, ಇಲ್ಲೇ ಆದ್ರೂ ಇರಾಕ ತಯಾರ್ದು. ನಾವು ಬಂದ್ ಯಾವ್ದು ಹೇಳ್ತೀರಿ ಹೇಳ್ರಿ, ಹೇಳ್ಕ್ಯಾರ ಇದನ್ನ ನಿರ್ಣಯ ಮಾಡ್ರಿ. ನಿರ್ಣಯ ಮಾಡ್ಕ್ಯಾರ ನಮ್ಮ ಕೈಯಾಗ ಕಾಗದಗಳು ಕೊಟ್ಟು ನಮಗೆ ಇದನ್ನೆಲ್ಲ ಊರ್ ಸುಧಾರಣೆ ಮಾಡಿ ನೆರವಾರಿ ಊರಿನ ಗತೆ ಮಾಡಿದ್ರಿ ನಮಗೆ ಸರ್ಕಾರ ಐತತಿವು. ಇಲ್ಲದ್ರ ನಮಗೆ ಸರ್ಕಾರನ ಸತ್ಯಾನಾಶ ಆಗಿ ಹೋಗೈತಳ ಅನ್ನೋದು ನಾವು ಇಲ್ಲೇ ಹಂಗ ಸಂಸಾರ ಮಾಡೋದಾಗೈತ್ರಿ. ಇದಕ್ಕೆ ಏನ್ ಕೊಡ್ತೀರಿ ಕೊಟ್ಟು ಬಿಡ್ರಿ ನಮಗೆ ನಿರ್ಣಯ. ಹೆಂಗ್ರಿ ತೀರಾ ಏನ ಎಂಥ MLAಗಳಿದ್ರ ಏನ್ ಮಾಡೋದು, ಎಂಥ ಇವ್ರಿದ್ರ ಏನ್ ಮಾಡೋದು?
ಸಾಹೇಬ್ರು ಇದ್ರೆ ಏನು ಮಾಡೋದು? ಯಾವ ದೇಶಕ್ಕೆ ಬೆಂಗಳೂರು ತನಕ ಅಡ್ಡಾಡಿ ಬಂದ್ರಿ. ಕಂಡಪಟ್ಟಿ 2-2 ಸಾವಿರ ರೂಪಾಯಿ ಬಡತನ ಸಂಸಾರದಾಗ ತಗೊಂಡ ಮಣಿ ಪಂಚಮ್ಯಾಗ ರೀ ಉಂಡಿ ತಿನ್ಲಾರ್ದ ಇದಕ್ಕೆ ಹಾಕೊಂಡು ಬಂದಾರಿ. ಬೆಂಗಳೂರಿಗೆ ಹೋಗಿ ಹೋಗಿ ಸತ್ಯಾಗ್ರಹ ಹೂಡಿ ಬಂದ್ರಿ. ಅದು ಸದಾರು ಇಲ್ಲ ಅಂದ್ರೆ ನಿಮ್ಗೆ ಏನು ಸರ್ಕಾರ ತಾನನ್ರಿ ನಿಮಗೆ? ಸರ್ಕಾರ ಅಲ್ರಿ ನೀವು, ದರ್ಕಾರ ಇದ್ದಂಗ ಅದ. ನೀವು ನಿಮ್ಮ ಗೋರ್ಮೆಂಟ್ ಪಗಾರ ತಿಂದ ನೀವು ಕೂತು ಊಟ ಮಾಡಾಕತ್ರಿ ನೀವು. ಇದಕ್ಕೆ ಹೆಂಗ್ರಿ ಇದು ಯಾವುದು ಕಬ್ಲಿ ಇಲ್ದ ಮಾಡಾಕತ್ರಿ ಅಂದ್ರೆ ನಮಗೆ ಭಾಳ ಕೆಟ್ಟ ಅನ್ಸೈತ್ರಿ. ಮಂದಿ ಊರು ನೋಡಿದ್ರೆ ನಮಗೆ ಹಾಲು ಹಣ್ಣಾಕಾವು, ಇದು ಬಂದು ಕಾಡ್ನ್ಯಾಗ ಕೂತೀವ್ರಿ ನಾವು ಇಲ್ಲಿ. ಇದಕ್ಕೆ ಹೆಂಗೆ ಮಾಡ್ತೀರಿ ಮಾಡ್ರಿ. ಮಾಡಿದ್ದಿಂದ ನಾವು ಇದಕ್ಕೆ ಶಬಾಷ್ ಎತ್ತೀವ್ರಿ. ನಾವು ಎರಡು ಮಾತು ಮುಗಿಸ್ತೀವ್ರಿ.